ಸ್ಟಿಲ್ಸ್ ಎಲ್ಲ ಹೀಗಿರುತ್ತೆ ಅಂತ. ಸೊ ಇದನ್ನ ಕೂಡ ನಿಮ್ಮ ಉತ್ತರದಲ್ಲಿ ಇನ್ಕ್ಲೂಡ್ ಮಾಡಿ. Over to you.
Thank you. ಎಲ್ರಿಗೂ ನಮಸ್ಕಾರ. Thank you ಎಲ್ಲರೂ ಬಂದಿದ್ದಕ್ಕೆ. ತುಂಬ ಭಯ ಭಯ ಆಗ್ತದೆ. Thank you sir. ಮೊದಲನೇದಾಗಿ ನನಗೆ 27 ವರ್ಷ. ನನ್ನ ತಂದೆ ತಾಯಿ ತುಂಬ ಎಫರ್ಟ್ ಹಾಕಿದ್ರು. ನನಗೆ ಇವತ್ತು ಅವ್ರಿಗೆ ಪ್ರೌಡ್ ಮೂಮೆಂಟ್ ಕೊಡ್ತಾ ಇದ್ದೀನಿ ಅಂತ ತುಂಬ ಖುಷಿ ಆಗ್ತಿದೆ. ಅವರು ತುಂಬ ಖುಷಿಯಾಗಿದ್ದಾರೆ. ಅದೇ ಖುಷಿನ ನನ್ನ ಡೈರೆಕ್ಟರ್ ಮತ್ತು ಪ್ರೊಡ್ಯೂಸರ್ಗೆ ಕೊಡಬೇಕು ಅಂತ ಆಸೆ ಆಗ್ತಿದೆ. ಅಷ್ಟೇ. ಮೇಡಮ್ ಕನ್ವಿನ್ಸ್ ಮಾಡಿ, ಅವ್ರೇನು ಕನ್ವಿನ್ಸ್ ಮಾಡಿರಲಿಲ್ಲ. ಮೇಡಮ್ ಕೇಳಿದ್ರು, ಹಿಂಗೆ ಒಂದು ಸೀನ್ ಇರುತ್ತೆ, ಈ ಥರ ಎಲ್ಲ ಒಂದು ಫೈಟ್ ಇದೆ, ಸೆಮಿ ನೇಕೆಡ್ ಆಗಿರೋ ಮ್ಯಾಮ್, ಬೇಕಂದರೆ ಫುಲ್ ನೇಕೆಡ್ ಆಗೇ ಓಡ್ತೀನಿ, ನನಗೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದೆ. ಯಾ, ನಾನು ಖುಷಿಯಾಗೇ ಮಾಡಿದ್ದೀನಿ, ಏನು ಇದಾಗೆ ಹಿಂಜರ್ದಿಲ್ಲ ಮೇಡಮ್, ನನ್ನ ಕೈಲಾಗಲ್ಲ ಆ ಥರ ನಾನೇನು ಮಾಡಿಲ್ಲ. ಸೊ ಯಾ, ಎಲ್ಲ ಒಳ್ಳೇದಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಒಳ್ಳೇದಾಗಲಿ. Thank you.